ಮೇಷರಾಶಿ ಪ್ರತಿಯೊಬ್ಬರಿಗೂ ಇರುತ್ತೆ. ಈ ತಿಂಗಳು ನಾನು ಈ ರೀತಿ ಈ ವಿಚಾರದಲ್ಲಿ ಒಂದಷ್ಟು ಹಣಕಾಸನ್ನು ಸೇವ್ ಮಾಡಬೇಕು, ಇರತಕ್ಕಂಥ ಸಮಸ್ಯೆಯಲ್ಲಿ ಈ ತಿಂಗಳು ನಾನು ಹೊರಗಡೆ ಬರತಕ್ಕಂಥದ್ದು ಇರುತ್ತೆ. ಎಷ್ಟೇ ದುಡಿದ್ರೂ ಕೂಡ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಈ ಸಾಲದ ಹೊರೆ ಯಾವಾಗ ಕಮ್ಮಿ ಆಗುತ್ತೆ ಅಂತ ತುಂಬ ಜನ ಕೇಳ್ತಿರ್ತಾರೆ. ಈ ಮಾಸ ಭೂಮಿ ಖರೀದಿಗೆ ತುಂಬ ಸೂಕ್ತವಿದೆಯಾ ಇಲ್ಲವಾ? ನಿಮ್ಮ ಸ್ನೇಹಿತರಿಂದ ನೀವು ಮಾಡತಕ್ಕಂಥ ಕೆಲಸ ಕಾರ್ಯಗಳಿಗೆ ಉತ್ತಮ ಬೆಂಬಲ ಸಿಗುತ್ತೆ ಅಂತ. ಈ ತಿಂಗಳು ಷೇರು ಮಾರ್ಕೆಟಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡಿದ್ರೆ ಲಾಭದಾಯಕವಾಗುತ್ತಾ? ಪಾರ್ಟ್ನರ್ಶಿಪ್ ಬಿಸ್ನೆಸ್ ನನಗೆ ಲಾಭ ಕೊಡುತ್ತೋ ನಷ್ಟ ಕೊಡುತ್ತೋ? ಆರೋಗ್ಯ ಬರ್ತಾ ಬರ್ತಾ ತುಂಬ ಕ್ಷೀಣಿಸ್ತಾ ಇದೆ, ಈ ತಿಂಗಳು ಆರೋಗ್ಯದಲ್ಲಿ ಸುಧಾರಿಸ್ಕೊಳ್ತೀನ? ನಿಮ್ಮಲ್ಲಿರುವ ಎಲ್ಲ ಗೊಂದಲಗಳಿಗೆ ನಾನು ತೆರೆ ಎಳೆಯುತ್ತೇನೆ. ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ಎಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಪ್ರತಿಯೊಬ್ಬರಿಗೂ ಇರುತ್ತೆ. ಈ ತಿಂಗಳು ನಾನು ಈ ರೀತಿ ಈ ವಿಚಾರದಲ್ಲಿ ಒಂದಷ್ಟು ಹಣಕಾಸನ್ನು ಸೇವ್ ಮಾಡಬೇಕು, ಇರತಕ್ಕಂಥ ಸಮಸ್ಯೆಯಲ್ಲಿ ಈ ತಿಂಗಳು ನಾನು ಹೊರಗಡೆ ಬರತಕ್ಕಂಥದ್ದು ಇರುತ್ತೆ. ಆರೋಗ್ಯ ಬರ್ತಾ ಬರ್ತಾ ತುಂಬ ಕ್ಷೀಣಿಸ್ತಾ ಇದೆ, ಈ ತಿಂಗಳು ಆರೋಗ್ಯದಲ್ಲಿ ಸುಧಾರಿಸ್ಕೊಳ್ತೀನ? ಈ ತಿಂಗಳು ಷೇರು ಮಾರ್ಕೆಟಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡಿದ್ರೆ ಲಾಭದಾಯಕವಾಗುತ್ತಾ? ಪಾರ್ಟ್ನರ್ಶಿಪ್ ಬಿಸ್ನೆಸ್ ನನಗೆ ಲಾಭ ಕೊಡುತ್ತೋ ನಷ್ಟ ಕೊಡುತ್ತೋ? ಈ ಮಾಸ ಭೂಮಿ ಖರೀದಿಗೆ ತುಂಬ ಸೂಕ್ತವಿದೆಯಾ ಇಲ್ಲವಾ ಅಂತ ಈ ಥರ ನಾನಾ ವಿಧವಾದ ಗೊಂದಲ ಪ್ರತಿಯೊಬ್ಬರ ಮನಸ್ಸಲ್ಲಿರುತ್ತೆ. ಹಾಗಾಗಿ ಈ ಮಾಸ ಭವಿಷ್ಯದ ಮುಖಾಂತರ ನಿಮ್ಮಲ್ಲಿರುವ ಎಲ್ಲ ಗೊಂದಲಗಳಿಗೆ ನಾನು ತೆರೆ ಎಳೆಯುತ್ತೇನೆ. ವಿಶ್ವಾಸ ಸಂವತ್ಸರ, ದಕ್ಷಿಣಾಯನ, ಶರದ್ ಋತು. ಈ ತಿಂಗಳು ನಿಮಗೆ ಭಾದ್ರಪದ ಮಾಸ ಮುಕ್ತಾಯವಾಗಿ ಆಶ್ವಯುಜ ಮಾಸ ಪ್ರಾರಂಭ ಆಗುತ್ತಂದ್ರೆ ದಿನಾಂಕ 21ನೇ ತಾರೀಕು ನಿಮಗೆ ಅಮಾವಾಸ್ಯೆ ಇರತಕ್ಕಂಥದ್ದು. ಆ ದಿನ ಭಾದ್ರಪದ ಮಾಸ ಮುಕ್ತಾಯವಾಗಿ ಅಶ್ವಯುಜ ಮಾಸ ಪ್ರಾರಂಭ ಆಗತಕ್ಕಂಥದ್ದು. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಮಾಸ ಈ ಕಡೆ ಲಾಭದಾಯಕ ಮಾಸವೂ ಅಲ್ಲ, ನಷ್ಟದಾಯಕ ಮಾಸವೂ ಅಲ್ಲ. ಅಂದರೆ ಸರಿಸಮನಾಗಿ ಎರಡು ಸಿಹಿಯನ್ನು ಕಷ್ಟವನ್ನು ದೂಗಿಸ್ಕೊಂಡು ಹೋಗತಕ್ಕಂಥ ಮಾಸವಾಗಿರುತ್ತೆ ಅಂತ. ಈ ಮಾಸ ಮೇಷರಾಶಿಯವರಿಗೆ ಪ್ರಮುಖವಾಗಿ ಇರತಕ್ಕಂಥ ಆರ್ಥಿಕ ಸಮಸ್ಯೆಗಳಿಂದ ಕೊಂಚ ಮಟ್ಟಿಗೆ ಹೊರಗಡೆ ಬರ್ತೀರಾ ಅಂತಂದರೆ ತುಂಬ ದಿನದಿಂದ ಅನಿಸ್ಬಿಟ್ಟಿರುತ್ತೆ. ಈ 7.5 ಪ್ರಾರಂಭ ಆದಾಗಿಂದ ತುಂಬ ಜನ ಹೇಳ್ತಿರ್ತಾರೆ, ಗುರುಗಳೇ 7.5 ಪ್ರಾರಂಭ ಆಗಿದ್ದೇ ಆಗಿದ್ದು ದೊಡ್ಡ ಸಾಲಗಾರನಾಗ್ಬಿಟ್ಟಿದ್ದೇನೆ, ಎಷ್ಟೇ ದುಡಿದ್ರೂ ಕೂಡ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಈ ಸಾಲದ ಹೊರೆ ಯಾವಾಗ ಕಮ್ಮಿ ಆಗುತ್ತೆ ಅಂತ ತುಂಬ ಜನ ಕೇಳ್ತಿರ್ತಾರೆ. ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ಕೊಂಚ ಮಟ್ಟಿಗಾದರೂ ಸಾಲ ಬಾಧೆಯಿಂದ ಸ್ವಲ್ಪ ಇಳಿಮುಖವಾಗತ್ತೆ, ಸ್ವಲ್ಪ ಋಣಮುಕ್ತರಾಗ್ತೀರಾ ಅಂತ. ಅದೇ ರೀತಿ ಸರ್ಕಾರದ ವಿಚಾರಗಳಲ್ಲಿ ಯಾವ್ದಾರು ಅಪೇಕ್ಷೆಗಳಿದ್ರೆ, ಯಾವ್ದಾದ್ರು ಸಬ್ಸಿಡಿಗಳಿಗೆ ಅಪ್ಲೈ ಮಾಡ್ಕೊಂಡಿದ್ರೆ, ಸರ್ಕಾರದಿಂದ ಯಾವ್ದಾರು ಸಾಲಗಳನ್ನು ಪಡ್ಕೊಳ್ಬೇಕು, ಸವಲತ್ತುಗಳು ಪಡ್ಕೊಳ್ಬೇಕು, ಅಥವಾ ಸರ್ಕಾರದ ಯಾವುದೋ ಒಂದು ಕೆಲಸ ಕಾರ್ಯಗಳು ತುಂಬ ಅಡ್ಡಿ ಆತಂಕ ಆಗ್ತಾ ಇದೆ, ತುಂಬ ಸ್ಟ್ರಕ್ ಆಗಿಬಿಟ್ಟಿದೆ ಅಂತ ಅನ್ನಿಸ್ತಾ ಇದ್ದಾರೆ ಮೇಷರಾಶಿಯವರಿಗೆ ಈ ಮಾಸ ಆ ವಿಚಾರದಲ್ಲಿ ನಿಮಗೆ ಲಾಭದಾಯಕ ಮಾಸವಾಗಿರುತ್ತೆ. ಸರ್ಕಾರಿ ಅಷ್ಟು ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ನಡೆಯುತ್ತೆ, ಒಳ್ಳೆ ಲಾಭದಾಯಕವಾಗುತ್ತೆ ಅಂತ.
ಅದೇ ರೀತಿ ಈ ಮಾಸ ನಿಮ್ಮ ಸ್ನೇಹಿತರಿಂದ ನೀವು ಮಾಡತಕ್ಕಂಥ ಕೆಲಸ ಕಾರ್ಯಗಳಿಗೆ ಉತ್ತಮ ಬೆಂಬಲ ಸಿಗುತ್ತೆ ಅಂತ. ಅಂದರೆ ಯಾವುದೇ ಮನುಷ್ಯನಾಗಿದ್ದರೂ ಕೂಡ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಒಂದು ಮಾರಲ್ ಸಪೋರ್ಟ್ ಬೇಕಾಗತ್ತೆ. ಯಾವುದೇ ವ್ಯಕ್ತಿ ಆದರೂ ಒಂದು ಹೊಸ ಕೆಲಸವನ್ನು ಶುರು ಮಾಡಬೇಕಾದ್ರೆ ಮಾರಲ್ ಸಪೋರ್ಟ್ ತುಂಬ ಬೇಕಾಗುತ್ತೆ. ಅವನು ಆರ್ಥಿಕವಾಗಿ ಹಣಕಾಸಲ್ಲಿ ತುಂಬ ಸದೃಢನಾಗಿದ್ದರೂ ಕೂಡ ಮಾನಸಿಕವಾಗಿ ಕೆಲವರು ನನ್ನ ಹಿಂದೆ ಒಬ್ಬರು ನಿಂತಿರಬೇಕು, ನನ್ನ ಕಷ್ಟ ಏನಾರ ಬರ್ತಿದೆ ಅಂತ ಹೇಳಿದ್ರೆ ಒಬ್ಬರು ಸಪೋರ್ಟಿವ್ ಆಗಿ ನಿಂತಿದ್ರೆ ಎಂಥದೇ ಕಷ್ಟಗಳು ಬಂದರೂ ನಾನು ಜಯಿಸ್ತೀನಿ ಅಂತ ತುಂಬ ಜನರ ಮನಸ್ಸಿನ ಆಲೋಚನೆ ಇರುತ್ತೆ. ಮೇಷರಾಶಿಯಲ್ಲಿ ಕೆಲವರಿಗೆ ಈ ಆಲೋಚನೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮಾಸ ನೀವು ಮಾಡತಕ್ಕಂಥ ಎಲ್ಲ ಒಳ್ಳೊಳ್ಳೆ ಕೆಲಸಗಳಿಗೆ ನಿಮ್ಮ ಸ್ನೇಹಿತರು ನಿಮ್ಮ ಬೆಂಬಲವಾಗಿ ನಿಂತ್ಕೊಳ್ತಾರೆ ಅಂತ. ಅದೇ ರೀತಿ ಮೇಷರಾಶಿಯಲ್ಲಿ ಕೆಲವರಿಗೆ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗತ್ತೆ. ಫ್ಯೂಚರ್ಗೋಸ್ಕರ ಒಂದಷ್ಟು ಹಣಕಾಸನ್ನು ಈ ತಿಂಗಳು ನೀವು ಸೇವಿಂಗ್ಸ್ ಥರ ಮಾಡ್ತೀರಾ. ಅದೇ ರೀತಿ ದೂರದ ಪ್ರಯಾಣ ಮಾಡತಕ್ಕಂಥ ಸೌಭಾಗ್ಯವೂ ಕೂಡ ನಿಮಗೆ ಸಿಗುತ್ತೆ. ಆದರೆ ಜಾಗ್ರತೆ ಇರತಕ್ಕಂಥದ್ದು ಮೇಷರಾಶಿಯವರು ಪ್ರಯಾಣ ಮಾಡಬೇಕಾದ್ರೆ. ಮೇಷರಾಶಿಯವರಿಗೆ ಈ ಮಾಸ ಆಸ್ತಿ ವಿಚಾರಗಳಲ್ಲಿ ಘರ್ಷಣೆ ಆಗತಕ್ಕಂಥದ್ದು ಅಂತ. ಅಂದರೆ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಅಥವಾ ಮೊದಲೇ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಮನಸ್ತಾಪ ಇದ್ದವರಿಗೆ ಈ ಮಾಸ, ಈ ತಿಂಗಳು ಅದು ಸ್ವಲ್ಪ ಯಥೇಚ್ಛವಾಗಿ ಕೋರ್ಟು ಕಚೇರಿ ಅಂತ ಅಲ್ದಾಡತಕ್ಕಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಉಪಾಯದಿಂದ ಬುದ್ಧಿವಂತಿಕೆ ಯೂಸ್ ಮಾಡಿಕೊಂಡು ಆದಷ್ಟು ಅದು ಇಲ್ಲೇ ಇತ್ಯರ್ಥವಾಗಲಾಗಲಿ, ಕೋರ್ಟು ಕಚೇರಿ ಅಂತೇಳಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ತುಂಬ ಡ್ರ್ಯಾಗ್ ಮಾಡ್ಕೊಂಡು. ಯಾಕಂದರೆ ನಾವು ಹೇಳ್ತಾ ಇರ್ತೀವಿ, 7.5 ನಡೀತಿರ್ಬೇಕಾದ್ರೆ ಶನೇಶ್ವರ ಅಂದರೆ ನ್ಯಾಯಕಾರಕ ಅಂತ. ಒಂದು ಬಾರಿ ಆದರೂ 7.5 ವರ್ಷದಲ್ಲಿ ಕೋರ್ಟು ಕಚೇರಿ ಹತ್ತಿಸ್ತಕ್ಕಂಥದ್ದು ಅಂತ ಕರ್ಮದ ಮೇಲೆ ನಿರ್ಧಾರವಾಗತ್ತೆ. ಆದರೂ ಕೂಡ ಶನೇಶ್ವರ ಯಾರನ್ನೂ ಬಿಟ್ಟದ್ದಲ್ಲ ಅಂತೇಳಿ. ಹಾಗಾಗಿ ಈ ಸಮಯದಲ್ಲೇ ಒಂದು ಸ್ವಲ್ಪ ಕೋರ್ಟು ಕಚೇರಿ ಅಂತ ಸಿಗಾಕೊಂಡ್ಬಿಟ್ರೆ ಸ್ವಲ್ಪ ಜೀವನವೇ ಕಷ್ಟಕರವಾಗಿಬಿಡುತ್ತೆ. ಹಾಗಾಗಿ ಇರತಕ್ಕಂಥ ವ್ಯಾಜ್ಯಗಳನ್ನು ಆದಷ್ಟು ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತೀವಿ. ಅದೇ ರೀತಿ ಹಿತಶತ್ರುಗಳ ಕಾಟ ಮೇಷರಾಶಿಯವರಿಗೆ ಈ ತಿಂಗಳು ಜಾಸ್ತಿನೇ ಇರುತ್ತೆ ಅಂತ. ಯಾರು ನಿಮ್ಮವರು ಅಂತ ನೀವು ನಂಬಿರ್ತೀರೋ ಅವರೇ ನಿಮಗೆ ಶತ್ರುಗಳಾಗಿರ್ತಾರೆ. ಸ್ವಲ್ಪ ಜಾಗ್ರತೆಯಿಂದ ಅವರೊಂದಿಗೆ ವ್ಯವಹರಿಸತಕ್ಕಂಥದ್ದು. ಪ್ರಮುಖವಾಗಿ ಈ ತಿಂಗಳು ಯಾರು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮೇಷರಾಶಿಯವರು ಪ್ರಾರಂಭಿಸಬೇಕು ಅಂತಿದ್ರೋ ಖಂಡಿತವಾಗಿಯೂ 2 ಬಾರಿ ಯೋಚನೆ ಮಾಡಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಪ್ರಾರಂಭಿಸತಕ್ಕಂಥದ್ದು. ಇಲ್ಲದಿದ್ದರೆ ಖಂಡಿತವಾಗಿಯೂ ಅದು ನಿಮ್ಮ ಸಂಬಂಧವನ್ನೇ ಹಾಳು ಮಾಡಿಬಿಡುತ್ತೆ ಅಂತ. ಎಷ್ಟೋ ಸಲ ತುಂಬ ಆತ್ಮೀಯ ಸ್ನೇಹಿತರಿರ್ತಾರೆ, ಹೇಗಿರ್ತಾರೆ ಅಂದರೆ ಒಬ್ರಿಗೊಬ್ರು ಜೀವವನ್ನು ಕೊಡತಕ್ಕಂಥ ಆತ್ಮೀಯ ಸ್ನೇಹಿತರಿರ್ತಾರೆ. ಆದರೆ ಹಣಕಾಸಿನ ಮನಸ್ತಾಪಗಳಿಂದ ಸಂಬಂಧಗಳನ್ನು ಹಾಳು ಮಾಡ್ಕೊಂಡ್ಬಿಡ್ತಾರೆ. ಎಲ್ಲರೂ ಆಗೋದಿಲ್ಲ, ಆದರೆ ಒಂದು ಸಲ ನಮ್ಮ ಗ್ರಹಗತಿಗಳು ಕೆಟ್ಟಾಗ, ಆಡತಕ್ಕಂಥ ಮಾತುಗಳಲ್ಲಿ ಮನಸ್ತಾಪಗಳಾದಾಗ ಈ ರೀತಿ ಆಗತ್ತೆ. ಹಾಗಾಗಿ ಮೇಷರಾಶಿಯವರು ಈ ಮಾಸ ಏನಾದ್ರು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡಬೇಕು ಅಂತಿದ್ರೆ ಕೊಂಚ ಮಟ್ಟಿಗೆ ಪೋಸ್ಟ್ಪೋನ್ ಮಾಡೋದು ತುಂಬ ಸೂಕ್ತ. ಅದೇ ರೀತಿ ನಾನು ಆಗಲೇ ಹೇಳಿದೆ, ದೂರದ ಪ್ರಯಾಣಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕಂಥದ್ದು. ಪ್ರಮುಖವಾಗಿ ಚಾಲಕರು ಈ ತಿಂಗಳು ಜಾಗ್ರತೆಯಿಂದ ವಾಹನವನ್ನು ಚಾಲನೆ ಮಾಡತಕ್ಕಂಥದ್ದು. ಕೊಂಚ ಮಟ್ಟಿಗೆ ಈ ತಿಂಗಳು ಸ್ವಲ್ಪ ಅಪಘಾತಗಳ ಸಂಭವ ಜಾಸ್ತಿ ಆಗ್ತಾ ಬರತಕ್ಕಂಥದ್ದು ಅಂತ. ಆದರೆ ಮೇಷರಾಶಿಯವರು ಈ ತಿಂಗಳು ಯಾವ ದೇವರ ಆರಾಧನೆ ಮಾಡಿದರೆ ಇರತಕ್ಕಂಥ ಒಂದಷ್ಟು ಸಮಸ್ಯೆಗಳಿಂದ ದೂರವಾಗಿ ಒಳ್ಳೆ ಲಾಭವನ್ನು ಪಡೆದುಕೊಳ್ಬೋದು ಅಂದರೆ ಈ ಮಾಸ ನೀವು ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಂಗಳವಾರದೊತ್ತು ಅಥವಾ ಶನಿವಾರದೊತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡತಕ್ಕಂಥದ್ದು, ಆಂಜನೇಯನಿಗೆ ವಿಳೆದೆಲೆ ಹಾರಗಳನ್ನು ಹಾಕತಕ್ಕಂಥದ್ದು, ಅಥವಾ ಆಂಜನೇಯ ಸ್ವರೂಪವಾದ ಕೋತಿಗಳಿಗೆ, ಮಂಗಗಳಿಗೆ ಬಾಳೆಹಣ್ಣು ಆಗಿರ್ಬೋದು ಅಥವಾ ಹಣ್ಣುಗಳನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಹಸಿದವರಿಗೆ ಅನ್ನವನ್ನು ಕೊಡ್ತಕ್ಕಂಥಾಗಿರ್ಬೋದು. ಇದನ್ನು ಮೇಷರಾಶಿಯವರು ಆಂಜನೇಯನ ಪ್ರಾರ್ಥನೆ ಮಾಡತಕ್ಕಂಥದ್ದು, ಅನ್ನದಾಸಗಳನ್ನು ಮಾಡತಕ್ಕಂಥದ್ದು. ಇದನ್ನು ಮಾಡಿದರೆ ಖಂಡಿತವಾಗಿಯೂ ಈ ಮಾಸ ಇರತಕ್ಕಂಥ ಒಂದಷ್ಟು ಸಮಸ್ಯೆಗಳು ದೂರವಾಗುತ್ತೆ, ಮನಸ್ಸಿನಲ್ಲಿ ಶಾಂತಿ ಹಾಗೂ ನೆಮ್ಮದಿ ನೆಲೆಸುತ್ತೆ. ಮುಂದಿನ ಸಂಚಿಕೆಯೊಂದಿಗೆ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಮಾಸ ಕೊಂಚ ಮಟ್ಟಿಗೆ ಲಾಭದಾಯಕ ಮಾಸ. ಇದನ್ನು ಸ್ವಲ್ಪ ಜೀವನದಲ್ಲಿ ಅಪ್ಲೈ ಮಾಡಿಕೊಂಡ್ರೆ ಖಂಡಿತ ಬರತಕ್ಕಂಥ ಲಾಭ ದ್ವಿಗುಣವಾಗತ್ತೆ. ಭವಿಷ್ಯ ದರ್ಶನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.